ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗಣೇಶಾಯ ನಮಃ. ಬಾಂಧವರೇ ನಮಸ್ಕಾರ. ಮೊದಲನೇದಾಗಿ ಪುರುಜಿತ್ ಪೂಜಾ ಚಾನಲ್ಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇವತ್ತು ಜನವರಿ ತಿಂಗಳ 2025 ಪ್ರಾರಂಭ ಆಗಿದೆ. ಜನವರಿ ತಿಂಗಳ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳುವಂತಹ ಸಮಯ ಬಂದಿದೆ. ಈ ವಿಡಿಯೋದಲ್ಲಿ ನೀವು ವೃಶ್ಚಿಕ, ಧನು, ಮಕರ ಈ ಮೂರು ರಾಶಿಯ ಮಾಸ ಭವಿಷ್ಯ ಯಾವ್ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕಿದ್ದೀರಾ. ಹಾಗಾದರೆ ತಡ ಯಾಕೆ, ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ನಾವು ವೃಶ್ಚಿಕ ರಾಶಿಯ ಭವಿಷ್ಯವನ್ನು ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿಯ ಭವಿಷ್ಯವನ್ನು ನೋಡೋದಾದರೆ ಇಲ್ಲಿ ಪ್ರಮುಖ ಗ್ರಹವಾದಂತಹ ರಾಹುವಿನ ಸ್ಥಾನ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿ ಕಾಣಿಸೋದಿಲ್ಲ. ಹಾಗೆ ಗುರು ಏಳನೇ ಮನೆಯಲ್ಲಿ ಇರಿಸಲಾಗಿದೆ. ಈ ತಿಂಗಳಲ್ಲಿ ಶನಿ ಮೂರನೇ ಮನೆಯಲ್ಲಿ, ನಾಲ್ಕನೇ ಮನೆಯ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿದ್ದಾನೆ. ಕೇತು 11ನೇ ಮನೆಯನ್ನು ಆಕ್ರಮಿಸಿಕೊಂಡಿದ್ದಾನೆ. ಇದರಿಂದ ನಿಮಗೆ ಅನುಕೂಲಕರ ಅಂಥೇಳಿ ನಾವು ಹೇಳ್ಬೋದು. ಇಲ್ಲಿ ನಿಮಗೆ ಸ್ವಲ್ಪ ವ್ಯತ್ಯಾಸವನ್ನು ನೋಡ್ಬೋದು. ರಾಹುವಿನ ಸ್ಥಾನದಿಂದ ನಿಮಗೆ ಅನುಕೂಲಕರ ಅಲ್ಲ ಅಂಥೇಳಿ ಕಾಣಿಸುತ್ತೆ. ಹಾಗೆ ಗುರು ಮತ್ತು ಕೇತುವಿನಿಂದ ನಿಮಗೆ ಶುಭ ಫಲವನ್ನು ನೀಡಲಿಕ್ಕಿದ್ದಾನೆ. ನಾಲ್ಕನೇ ಮನೆಯಲ್ಲಿ ವೃತ್ತಿಗ್ರಹವಾದಂತಹ ಶನಿಯ ಉಪಸ್ಥಿತಿ ನಿಮಗೆ ಈ ತಿಂಗಳಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ನೀಡಲಿಕ್ಕಿದ್ದಾನೆ. ಜನವರಿ 15ರಿಂದ ನಿಮಗೆ ಮೂರನೇ ಮನೆಯಲ್ಲಿ ಸೂರ್ಯನ ಉಪಸ್ಥಿತಿ ಹೊಸ ವೃತ್ತಿ ಜೀವನದಲ್ಲಿ ಉತ್ತಮವಾದಂತಹ ಅವಕಾಶವನ್ನು ನಿಮಗೆ ನೀಡಲಿಕ್ಕಿದ್ದಾನೆ. ಹಾಗೆ ಇದರಿಂದ ನೀವು ಸೂರ್ಯನ ಪ್ರಭಾವದಿಂದ ಸಂತೋಷವನ್ನು ಕೂಡ ನೀವು ಅನುಭವಿಸಲಿಕ್ಕಿದ್ದೀರಾ. ಯಾರ್ಯಾರು ವ್ಯಾಪಾರದಲ್ಲಿ ಆಲ್ರೆಡಿ ಇದ್ದೀರಾ, ಹಾಗೆ ಹೊಸ ವ್ಯಾಪಾರವನ್ನು ನಾನು ಮಾಡಬೇಕು ಅಂಥೇಳಿ ತುಂಬ ದಿನದಿಂದ ಯಾರು ಯೋಚನೆಯನ್ನು ಹಾಕ್ಕೊಂಡಿದ್ದೀರೋ ಖಂಡಿತವಾಗಿಯೂ ನೀವು ಪ್ರಾರಂಭವನ್ನು ಮಾಡ್ಬೋದು. ಯಾಕೆ ಅಂತ ಕೇಳಿದರೆ ಇದೊಂದೇ ತಿಂಗಳಲ್ಲ, ಈ ತಿಂಗಳಾದಮೇಲೂ ಕೂಡ ನಿಮಗೆ ಉತ್ತಮವಾದಂತಹ ವೃತ್ತಿ ಜೀವನದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ನೀವು ಕಾಣ್ತಾ ಹೋಗ್ತೀರ. ಹಾಗೆ ನೀವು ಇಲ್ಲಿ ಮಾಡಬೇಕಾಗಿರೋದೇನು ಅಂತಂದರೆ, ನಿಮ್ಮ ವೈಯಕ್ತಿಕ ಜಾತಕ ಪ್ರಕಾರ ನಿಮಗೆ ಯಾವ ಉದ್ಯೋಗದಲ್ಲಿ, ಯಾವ ವೃತ್ತಿಪರ ಜೀವನದಲ್ಲಿ ಯಶಸ್ಸು ಸಿಗುತ್ತೆ ಅಂಥೇಳಿ ನೀವು ಒಂದು ಸಲ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನಿಮ್ಮ ಉದ್ಯೋಗವನ್ನು ನೀವು ನಿರ್ಧಾರವನ್ನು ಮಾಡಿಕೊಳ್ಳಿ. ತಡ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಯಾಕೆ ಅಂತ ಕೇಳಿದರೆ ಉದ್ಯೋಗ ಅನ್ನುವಂಥದ್ದು ಕೆಲವರಿಗೆ ಕೆಲವರ ಜಾತಕದ ಪ್ರಕಾರ ಅವರಿಗೆ ಬೇಗ ಯಶಸ್ಸು ಕಾಣುತ್ತೆ, ಇನ್ನು ಕೆಲವರ ಜಾತಕದ ಪ್ರಕಾರ ಸ್ವಲ್ಪ ವಿಳಂಬ ಆಗುತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ನೀವು ಯೋಜನೆಯನ್ನು ಹಾಕ್ಕೊಂಡು, ಅಂದರೆ ಪ್ಲ್ಯಾನನ್ನು ಮಾಡಿಕೊಂಡು ನೀವು ಕೈ ಹಾಕಿದರೆ ನಿಮಗೆ ಇವಾಗ ಗ್ರಹಗಳು ಕೂಡ ಉತ್ತಮವಾಗಿದೆ. ಹಾಗಾಗಿ ನೀವು ಪ್ರಾರಂಭವನ್ನು ಮಾಡಿಕೊಳ್ಳಿ. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿರುವವರಿಗೆ ಯಶಸ್ಸನ್ನು ಸಾಧಿಸೋದಕ್ಕೆ ಅನುವು ಮಾಡಿಕೊಡುತ್ತೆ. ಜನವರಿ 28ರಿಂದ 5ನೇ ಮನೆಯಲ್ಲಿ ಶುಕ್ರನ ಉಪಸ್ಥಿತಿ ನಿಮಗೆ ಕುಟುಂಬದಲ್ಲಿ ಉತ್ತಮವಾದಂತಹ ಸಂತೋಷವನ್ನು ಹೆಚ್ಚುತ್ತೆ. 5ನೇ ಮನೆಯಲ್ಲಿ ಶುಕ್ರ ಬಂದರೆ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಪತಿಪತ್ನಿಯರಲ್ಲಿ, ಮಕ್ಕಳ ವಿಚಾರದಲ್ಲಿ ಎಲ್ಲವೂ ಕೂಡ ಶುಭವಾಕ್ಯ ಅನ್ನುವಂಥದ್ದು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಗುರು 7ನೇ ಮನೆಯಲ್ಲಿರೋದ್ರಿಂದ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಅನೇಕ ಫಲಪ್ರದವಾದಂತಹ ಫಲಿತಾಂಶ ನೀವಿಲ್ಲಿ ಕಾಣ್ತಾ ಹೋಗ್ಬೋದು. ಯಾರ್ಯಾರಿಗೆ ಮಕ್ಕಳಾಗಿಲ್ಲ ಪ್ರಯತ್ನವನ್ನು ಮಾಡಿ. ಶುಕ್ರನ ಉಪಸ್ಥಿತಿಯಿಂದ ನಿಮಗೆ ಮಗುವಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಭಯಪಡುವಂತಹ ಯಾವುದೇ ಅಗತ್ಯ ಇಲ್ಲಿಲ್ಲ.
ಇನ್ನು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಆರೋಗ್ಯ ಉತ್ತಮವಾಗಿರುತ್ತೆ. ಆರೋಗ್ಯದಲ್ಲಿ ಯಾವುದೇ ಚಿಂತೆ ಬೇಡ. ಸ್ವಲ್ಪ ಕಾಲು ನೋವಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ಅದನ್ನು ಬಿಟ್ಟರೆ ಆರೋಗ್ಯದಲ್ಲಿ ಮತ್ತೇನು ನಿಮಗೆ ಸಮಸ್ಯೆ ಅನ್ನುವಂಥದ್ದು ಇಲ್ಲಿ ಕಾಣಿಸೋದಿಲ್ಲ. ನಿಮಗೆ ಓವರಾಲ್ ಆಗಿ ಹೇಳಬೇಕಂದ್ರೆ ಜನವರಿ ತಿಂಗಳಲ್ಲಿ ಉತ್ತಮವಾಗಿದೆ. ಉದ್ಯೋಗದಲ್ಲಿರುವವರಿಗಂತೂ ಇನ್ನೂ ಉತ್ತಮವಾದಂತಹ ಫಲಿತಾಂಶ ನಿಮಗೆ ಕಾಣಲಿಕ್ಕಿದ್ದೀರಾ. ಹಾಗೆ ಪ್ರೈವೇಟ್ ಕಂಪನಿಗಳಲ್ಲಿ, ಸರ್ಕಾರಿ ನೌಕರಿ ಈ ಥರ ಕೆಲಸವನ್ನು ಮಾಡ್ತಾ ಇರೋರಿಗೂ ಕೂಡ ಉತ್ತಮವಾದಂತಹ ಪ್ರಗತಿ ನಿಮಗೆ ಸಿಗುತ್ತೆ. ಸ್ವಲ್ಪ ಹೆಚ್ಚಿನದಾದಂತಹ ಪ್ರಯತ್ನ 28ರ ತನಕ, ಜನವರಿ 28ರ ತನಕ ಸ್ವಲ್ಪ ಹೆಚ್ಚಿನ ಪ್ರಯತ್ನವನ್ನು ಮಾಡಿ. ಹಾಗೆ ನಿಮಗೆ ಪ್ರಮೋಷನ್ ಇರ್ಬೋದು, ಇನ್ಕ್ರಿಮೆಂಟ್ ಇರ್ಬೋದು, ಹೊಸ ಕೆಲಸವನ್ನು ನೋಡ್ತಾ ಇದ್ದವರಿಗೂ ಕೂಡ ಉತ್ತಮವಾದಂತಹ ಫಲಿತಾಂಶ ಇದೆ. ನೀವು ಕೆಲಸ ಚೇಂಜ್ ಮಾಡೋರಿದ್ದರೆ ಮಾಡ್ಕೊಳ್ಬೋದು, ಒಳ್ಳೆ ಫಲ ನಿಮಗೆ ಇಲ್ಲಿ ಕಾಣ್ಬೋದು. ದಿನಕ್ಕೆ 28 ಸಾರಿ ಓಂ ಕೇತವೇ ನಮಃ ಅಂತೇಳಿ ಜಪವನ್ನು ಮಾಡಿಕೊಂಡು ನೀವು ನಿಮ್ಮ ಕೆಲಸವನ್ನು ಮುಂದುವರಿಸಿದರೆ ನಿಮಗೆ ಇನ್ನೂ ಶುಭ ಫಲವನ್ನು ನೀವಿಲ್ಲಿ ಕಾಣ್ಬೋದು. ಇದಿಷ್ಟು ವೃಶ್ಚಿಕ ರಾಶಿಯ ಭವಿಷ್ಯ. ಇನ್ನೇನು ವಿಶೇಷವಾಗಿ ನಿಮಗೆ ಹೇಳುವಂತಹ ಅಗತ್ಯ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ಕೆಲಸದ ಬಗ್ಗೆ ಅಥವಾ ಇನ್ನಿತರ ವಿಷಯಗಳ ಬಗ್ಗೆ ಮನಸ್ಸಿನಲ್ಲಿ ಏನಾದರೂ ದುಃಖಗಳಿದ್ದರೆ ಅದೆಲ್ಲವನ್ನು ದೂರ ಸರಿಸಿ ನೀವು ಮುನ್ನುಗ್ಗುವಂತಹ ಸಮಯ ನಿಮಗೆ ಇದೆ. ಸಮಯವನ್ನು ವ್ಯರ್ಥ ಮಾಡ್ಕೋಬೇಡಿ, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಜೀವನವನ್ನು ಸಾಗಿ ಅಂತೇಳಿ ನಾವಿಲ್ಲೇ ಹೇಳ್ಬೋದು. ಹಾಗೆ ಮುಂದಿನ ರಾಶಿ ಧನು ರಾಶಿಯವರ ಭವಿಷ್ಯ ಯಾವ ರೀತಿಯಾಗಿದೆ ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ರಾಹು 4ನೇ ಸ್ಥಾನದಲ್ಲಿದ್ದಾನೆ, ಗುರು 6ನೇ ಮನೆಯಲ್ಲಿದ್ದಾನೆ. ಇದು ಪ್ರತಿಕೂಲ ಅಂಥೇಳಿ ನಾವು ಹೇಳ್ಬೋದು. ಶನಿ 2ನೇ ಮತ್ತು 3ನೇ ಮನೆಯ ಅಧಿಪತಿಯಾಗಿ 3ನೇ ಮನೆಯನ್ನು ಆಕ್ರಮಿಸ್ಕೊಂಡಿದ್ದಾನೆ. ಹಾಗಾಗಿ ಶನಿಯಿಂದ ನಿಮಗೆ ಸ್ವಲ್ಪ ಅನುಕೂಲ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಕೇತು 10ನೇ ಮನೆಯಲ್ಲಿದ್ದಾನೆ, ಇದು ಪ್ರತಿಕೂಲ ಅಂಥೇಳಿ ನಾವು ಹೇಳ್ಬೋದು. 3ನೇ ಮನೆಯಲ್ಲಿ ವೃತ್ತಿಗ್ರಹವಾದಂತಹ ಶನಿಯ ಉಪಸ್ಥಿತಿ ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನು ನೀಡೋದಕ್ಕೆ ಸಹಾಯ ಮಾಡ್ತಾನೆ. ಆದರೆ ರಾಹು ಮತ್ತು ಕೇತುವಿನ ಒಂದು ಉಪಸ್ಥಿತಿಯಿಂದ ನಿಮಗೆ ಆ ಒಂದು ಉತ್ತಮವಾದಂತಹ ಫಲಿತಾಂಶ ಏನಿದೆ ಅದನ್ನೆಲ್ಲವನ್ನು ಇವರು ಎಳ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ನಿಮ್ಮ ಸ್ವಂತ ನಿರ್ಧಾರ ಹಾಗೆ ಧೈರ್ಯವನ್ನು ನೀವು ಹೊಂದುವಂತಹದ್ದು ತುಂಬ ಉಪಯುಕ್ತವಾಗಿದೆ. ಹಾಗೆ ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಉತ್ತಮವಾದಂತಹ ಲಾಭವನ್ನು ನೀವು ಶನಿಯ ಪ್ರಭಾವದಿಂದ ಗಳಿಸ್ತೀರಾ. ಹಾಗೆ ನಿಮ್ಮ ಕಾಂಪಿಟೇಟರ್ ಯಾರಿದ್ದಾರೆ ಉದ್ಯೋಗದಲ್ಲಿ ಅವರಿಗೆ ಸರಿಸಮಾನವಾಗಿ ಉತ್ತಮವಾದಂತಹ ಒಂದು ಉದಾಹರಣೆಯಾಗಿ ನೀವು ನಿಮ್ಮ ಕ್ಷೇತ್ರದಲ್ಲಿ ನಿಲ್ಲಕ್ಕಿದ್ದೀರಾ. 4ನೇ ಮನೆಯ ಅಧಿಪತಿಯಾದಂತಹ ಮಂಗಳ 6ನೇ ಮನೆಯಲ್ಲಿ ಉಪಸ್ಥಿತಿಯಾಗಿದ್ದಾನೆ. ಈ ಕಾರಣದಿಂದಾಗಿ ಅಧ್ಯಯನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನದಾದಂತಹ ಅಡೆತಡೆ ನೀವು ಎದುರಿಸ್ಬೋದು. ಹಾಗಾಗಿ ಶಿಕ್ಷಣ ಕ್ಷೇತ್ರದವರು ಸ್ವಲ್ಪ ಹೆಚ್ಚಿನದಾದಂತಹ ನಿಮ್ಮ ಸಾಮರ್ಥ್ಯವನ್ನು ನೀವು ತೋರಿಸ್ಕೊಂಡು ಹೋಗಬೇಕಾಗತ್ತೆ. 4ನೇ ಮನೆಯಲ್ಲಿ ರಾಹು ಇದ್ದಾನೆ. ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚಿನ ಬಾಂಧವ್ಯವನ್ನು ಉಳಿಸ್ಕೊಳ್ಳುವಂತಹ ಸ್ಥಿತಿ ನಿಮಗಿಲ್ಲಿ ಕಾಣಿಸೋದಿಲ್ಲ. ಕುಟುಂಬ ಸದಸ್ಯರೊಂದಿಗೆ ಕಿರಿಕಿರಿ ಆಗ್ಬೋದು, ಅನಾವಶ್ಯಕ ಮಾತುಗಳು ಬರ್ಬೋದು. ಹಾಗಾಗಿ ಹೆಚ್ಚಿನ ಮಾತು ನಿಮಗೆ ಇಲ್ಲಿ ಬೇಡ. ಸ್ವಲ್ಪ ಮೌನವನ್ನು ವಹಿಸಿ ನಿಮ್ಮ ಕೆಲಸ, ನಿಮ್ಮ ಸಂಸಾರ, ನಿಮ್ಮ ಜೀವನ ಅದಷ್ಟೇ ನೀವು ನೋಡಿಕೊಂಡು ಮುಂದುವರೆದ್ರೆ ಉತ್ತಮವಾಗಿ ನೀವು ಸಾಗಿಸ್ಕೊಂಡು ಹೋಗ್ಬೋದು. ಗುರು 6ನೇ ಮನೆಯಲ್ಲಿದ್ದಾನೆ. ಇದರಿಂದ ಪ್ರೀತಿಯನ್ನು ಕಾಪಾಡಿಕೊಳ್ಳೋದು, ನಿಮ್ಮ ಪ್ರೀತಿ ಪಾತ್ರರಿಗೆ ಹೆಚ್ಚಿನ ಪ್ರೀತಿಯನ್ನು ತೋರಿಸೋದು ಇಲ್ಲಿ ಸಾಧ್ಯವಾಗೋದಿಲ್ಲ. ಅನಾವಶ್ಯಕವಾಗಿ ಜಗಳ ಆಗುವಂಥದ್ದು, ಹಾಗೆ ಅನಾವಶ್ಯಕವಾಗಿ ನಿಂದನೆಗಳು ಬರುವಂಥದ್ದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಪ್ರೀತಿ ಜೀವನದಲ್ಲಿರುವವರು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಜನವರಿ 28, 2025ರಿಂದ ಆರನೇ ಮನೆಯಲ್ಲಿ ಶುಕ್ರ ನಿಮ್ಮ ಪ್ರೀತಿ ಮತ್ತು ವೈವಾಹಿಕ ಜೀವನ ಯಶಸ್ವಿ ಆಗೋದಕ್ಕೆ ಪ್ರೋತ್ಸಾಹವನ್ನು ನೀಡಲಿಕ್ಕಿದ್ದಾನೆ. ನಿಮಗೆ ಯಾರ್ಯಾರು ಉದ್ಯೋಗವನ್ನು ಮಾಡ್ತಾ ಇದ್ದೀರಾ, ಉದ್ಯೋಗ ಕ್ಷೇತ್ರದಲ್ಲಿ ಅಂದರೆ ಕಂಪನಿಗಳಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಮೇಲಿನ ಅಧಿಕಾರಿಗಳಿಂದ ಕಿರಿಕಿರಿ ಆಗ್ತಾ ಇರುತ್ತೆ, ಇವಾಗ ಆಲ್ರೆಡಿ ಆಗ್ತಾ ಇದೆ. ಹಾಗೆ ನಿಮ್ಮ ಆರೋಗ್ಯದಲ್ಲೂ ಕೂಡ ತುಂಬ ಸಮಸ್ಯೆಗಳನ್ನು ನೀವು ಕಂಡಿದ್ದೀರಾ, ವೈವಾಹಿಕ ಜೀವನದಲ್ಲೂ ಕೂಡ ಕಿರಿಕಿರಿಗಳನ್ನು ಅನುಭವಿಸ್ಕೊಂಡು ಬಂದಿದ್ದೀರಾ. ಅದೆಲ್ಲವೂ ಕೂಡ ಸರಿಯಾಗುವಂತಹ ಸಮಯ ಬರುತ್ತೆ. ಸ್ವಲ್ಪ ನೀವು ತಾಳ್ಮೆ ಅನ್ನುವಂಥದ್ದನ್ನು ಇಟ್ಕೋಬೇಕಾಗತ್ತೆ. ಯಾಕೆ ಅಂತ ಕೇಳಿದರೆ ಗ್ರಹಗಳ ಚಲನೆ ಅನ್ನುವಂಥದ್ದು ನಡೀತಾನೇ ಇರುತ್ತೆ. ಹಾಗೆ ಮನುಷ್ಯನ ಒಂದು ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತಂದರೆ, ನಾವು ಸುಖವನ್ನು ಭಾಳ ಬೇಗ ತಗೋತೀವಿ, ಕಷ್ಟ ಬಂದಾಗ ಅಳ್ತಾ ಕೂತ್ಕೋತೀವಿ ಅಲ್ವಾ? ಹಾಗಾಗಿ ಅಂಥ ಸಮಯದಲ್ಲಿ ಧೈರ್ಯ ಅನ್ನುವಂಥದ್ದು ಬೇಕೇ ಬೇಕು. ಮನುಷ್ಯ ಅಂತ ಬಂದಮೇಲೆ ಅದರಲ್ಲಿ ಕಷ್ಟ ಸುಖ ಎರಡನ್ನೂ ನಾವು ಅನುಭವಿಸ್ಕೊಂಡು ಹೋಗಲೇಬೇಕು. ಗ್ರಹ ಒಂದೇ ಥರ ಇರೋದಿಲ್ಲ, ಸಮಯನೂ ಕೂಡ ಒಂದೇ ಥರ ಇರೋದಿಲ್ಲ. ಒಳ್ಳೆಯ ಸಮಯಕ್ಕಾಗಿ ನಾವು ಕಾಯಬೇಕಾಗತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಚಿಂತೆ ಬೇಡ, ಮುಂದುವರೆದುಕೊಂಡು ಹೋಗಿ. ಗುರು ಆರನೇ ಮನೆಯನ್ನು ಆಕ್ರಮಿಸ್ಕೊಂಡಿದ್ದಾನೆ. ನಿಮಗೆ ಹಣದ ಹರಿವು ಉತ್ತಮವಾಗೇ ಇರುತ್ತೆ. ಆದರೆ ಅದನ್ನು ನೀವು ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದರ ಬಗ್ಗೆ ಹೆಚ್ಚಿನದಾದಂತಹ ಯೋಜನೆಯನ್ನು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಗಳಿಸಿದಂಥ ಹಣವನ್ನು ಉಳಿತಾಯ ಮಾಡ್ತಾ ಹೋಗಿ, ಸರಿಯಾದ ರೀತಿಯಲ್ಲಿ ಹೂಡಿಕೆಯನ್ನು ಮಾಡ್ತಾ ಹೋಗಿ. ಗುರುವಿನ ಆರನೇ ಮನೆಯ ಸ್ಥಾನದಿಂದ ನಿಮಗೆ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ತೊಂದರೆ ಆಗಲಿಕ್ಕಿದೆ. ಅದಕ್ಕೋಸ್ಕರವಾಗಿ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಉತ್ತಮ. ಸರಿಯಾದಂತಹ ಆಹಾರ ಪದ್ಧತಿಯನ್ನು ನೀವು ಅನುಸರಿಸೋದು ಇಲ್ಲಿ ಉತ್ತಮ ಅಂಥೇಳಿ ನಾವು ನಿಮಗೆ ಸಲಹೆಯನ್ನು ಕೊಡ್ಬೋದು. ಯಾರು ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂಥೇಳಿ ಮನಸ್ಸಿನಲ್ಲಿ ಚಿಂತೆಯನ್ನು ಇಟ್ಕೊಂಡಿದ್ದೀರಾ, ಮನಸ್ಸಿನಲ್ಲಿ ಆ ಮನೋಕಾಮನೆಯನ್ನು ಇಟ್ಕೊಂಡಿದ್ದೀರಾ, ನೀವು ಸ್ವಲ್ಪ ಕಾಯೋದು ಉತ್ತಮ ಅಂಥೇಳಿ ಇಲ್ಲಿ ಗೋಚರ ಆಗುತ್ತೆ. ಹಾಗಾಗಿ ಒಂದೇ ಸಲ ದುಡುಕಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ, ಸ್ವಲ್ಪ ಕಾಲಾವಕಾಶವನ್ನು ಕೊಡಿ. ಹಾಗೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋರು ಕೂಡ ಯಾವ ಕಂಪನಿಯಲ್ಲಿ ಯಾವ ಕೆಲಸವನ್ನು ಮಾಡ್ತಾ ಇದ್ದೀರಾ, ಸ್ವಲ್ಪ ದಿನ ಅದನ್ನು ಮುಂದೂಡಿ. ಮಾರ್ಚ್ ತನಕ ಸ್ವಲ್ಪ ಅದನ್ನು ಮುಂದೂಡ್ಕೊಂಡು ಹೋಗಿ. ಅದಾದ ಮೇಲೆ ಒಳ್ಳೆಯ ಅವಕಾಶ ಸಿಕ್ಕಿದರೆ ಆಮೇಲೆ ವಿಚಾರ ಮಾಡ್ಕೊಂಡ್ರಾಯ್ತು. ಇವಾಗ ಸದ್ಯಕ್ಕೆ ಕಿರಿಕಿರಿ ಆದ್ರೂ ಕೂಡ ನಾನು ದುಡಿಲಿಕ್ಕೆ ಬಂದಿದ್ದೀನಿ, ನಾನು ಹಣವನ್ನು ಸಂಪಾದನೆ ಮಾಡಲಿಕ್ಕೆ ಬಂದಿದ್ದೀನಿ ಅನ್ನೋ ಮನೋಭಾವನೆಯನ್ನು ಇಟ್ಕೊಂಡು ನೀವು ಕೆಲಸವನ್ನು ಮಾಡಿಕೊಂಡು ಏನೇ ಮಾತು ಬಂದ್ರೂ ಅದನ್ನು ಪ್ರತ್ಯುತ್ತರ ನೀಡದೆ ಅಲ್ಲಿಗೆ ಶಾಂತಗೊಳಿಸ್ಕೊಂಡು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡು ಹೋಗಿ. ಕಾಲಕ್ರಮೇಣ ಎಲ್ಲವೂ ಸರಿಯಾಗ್ತಾ ಬರುತ್ತೆ. ಇನ್ನು ನಿಮಗೆ ಪರಿಹಾರ ಅಂತಂದರೆ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ. ಸತ್ಯನಾರಾಯಣ ವ್ರತಕಥೆಯನ್ನು ನೀವು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಮಾಡಿಕೊಂಡ್ರೆ ಉತ್ತಮವಾಗಿರುತ್ತೆ. ಸಾಧ್ಯ ಆದರೆ ಬಡವರಿಗೆ ಅನ್ನದಾನವನ್ನು ಮಾಡಿ. ಇದರಿಂದ ನಿಮಗೆ ಮುಂದೆ ಬರುವಂತಹ ಏನು ಸಮಯ ಇದೆ ಅದಕ್ಕೆ ಶುಭ ಫಲವನ್ನು ನೀವು ಕಂಡುಕೊಂಡು ಹೋಗ್ಬೋದು. ಇದಿಷ್ಟು ಮಾಡ್ಕೊಂಡು ಹೋಗಿ ಸಾಕು. ಮನಸ್ಸಿನಲ್ಲಿ ಶಾಂತಿ ಹಾಗೆ ಧೈರ್ಯವನ್ನು ಬಿಡಬೇಡಿ, ಎಲ್ಲವೂ ಸರಿಯಾಗತ್ತೆ. ಇದಿಷ್ಟು ಧನುರಾಶಿಯ ಭವಿಷ್ಯ ಆಯಿತು.
ಈಗ ಮುಂದಿನ ಗ್ರಹವಾದಂತಹ ಮಕರ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ನಿಮಗೆ ರಾಹುಸ್ಥಾನ ಮೂರನೇ ಮನೆಯಲ್ಲಿ ಅನುಕೂಲಕರವಾಗಿ ಕಾಣಿಸುತ್ತೆ. ಗುರು ಐದನೇ ಮನೆಯಲ್ಲಿದ್ದಾನೆ. ಶನಿ ಎರಡನೇ ಮನೆಯಲ್ಲಿದ್ದುಕೊಂಡು ಮೊದಲನೇ ಮತ್ತು ಎರಡನೇ ಮನೆಯ ಅಧಿಪತಿಯಾಗಿ ಇಲ್ಲಿ ಮುಂದುವರಿತಾನೆ. ಹಾಗಾಗಿ ಮಕರ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಈ ಗ್ರಹಗಳಿಂದ ಕಾಣಿಸೋದಿಲ್ಲ. ಕೇತು ಒಂಬತ್ತನೇ ಮನೆಯಲ್ಲಿ ಇರಿಸಲಾಗಿದೆ. ಇದರಿಂದ ನಿಮಗೆ ಸ್ವಲ್ಪ ಪ್ರತಿಕೂಲ ಅಂತೇಳಿ ಹೇಳ್ಬೋದು. ಎರಡನೇ ಮನೆಯಲ್ಲಿ ವೃತ್ತಿಗ್ರಹ ಶನಿಯ ಉಪಸ್ಥಿತಿ ಈ ತಿಂಗಳು ನಿಮಗೆ ಫಲಿತಾಂಶವನ್ನು ಉತ್ತಮವಾಗಿಯೇ ನೀಡಲಿಕ್ಕಿದ್ದಾನೆ. ಈ ತಿಂಗಳಲ್ಲಿ ಕೆಲಸದ ಬದಲಾವಣೆ ಆಗುವಂತಹ ಸಾಧ್ಯತೆಗಳಿದೆ. ಯಾಕೆಂದರೆ ನೀವು ಇವಾಗ ಮಾಡ್ತಾ ಇರುವಂತಹ ಕೆಲಸ ಇಷ್ಟಪಡದೇ ಇರ್ಬೋದು. ಹಲವಾರು ಕಾರಣಗಳಿಂದ ಕೆಲಸವನ್ನು ಚೇಂಜ್ ಮಾಡುವಂತಹ ಸುದಿನ ನಿಮಗೆ ಬರಬಹುದು. ಹಾಗಾಗಿ ಕೆಲಸವನ್ನು ಚೇಂಜ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಹೋದರೆ ಉತ್ತಮ. ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಮಾಡ್ತಾ ಇರುವಂತಹ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಕಾಂಪಿಟೇಷನ್ ಅನ್ನುವುದು ನಿಮಗೆ ಇಲ್ಲಿ ಕಾಣಿಸುತ್ತೆ. ಶುಭಗ್ರಹ ಗುರು ಐದನೇ ಮನೆಯಲ್ಲಿ ಉಪಸ್ಥಿತಿ ಇದೆ. ಹಾಗಾಗಿ ಅಧ್ಯಯನ ಕ್ಷೇತ್ರದಲ್ಲಿ ನೀವು ಪ್ರಗತಿಯನ್ನು ಸಾಧಿಸೋದಕ್ಕೆ ಸ್ವಲ್ಪ ಕುಂಠಿತ ಆಗುತ್ತೆ ಅಂಥೇಳಿ ನೋಡ್ಬೋದು. ಆದರೆ ಅಧ್ಯಯನ ಕ್ಷೇತ್ರದಲ್ಲಿರೋರಿಗೆ ಬೇರೆಯವರ ಥರ ಏನು ಅಷ್ಟೊಂದು ಸಮಸ್ಯೆ ಅನ್ನುವಂಥದ್ದು ಇಲ್ಲಿ ನಾವು ನೋಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಕೇಳಿದರೆ ಅವ್ರಿಗೆ ಇವಾಗ ಬೇರೆ ಏನು ಕೆಲಸ ಇರುತ್ತೆ? ಬರೀ ಅಧ್ಯಯನವನ್ನು ಮಾಡೋದು, ಶಾಲಾ ಕಾಲೇಜಿಗೆ ಹೋಗಿ ಬರೋದು, ಅಧ್ಯಯನವನ್ನು ಮಾಡೋದು, ಇಷ್ಟೇ ಕೆಲಸ ಅವರಿಗೆ. ಅದನ್ನು ಅವರು ಸರಿಯಾಗಿ ಮಾಡ್ಕೊಂಡು ಹೋದರೆ ಅವರಿಗೆ ಏನೂ ತೊಂದರೆ ಅನ್ನುವಂಥದ್ದು ಆಗೋದಿಲ್ಲ. ಇನ್ನು ಪರೀಕ್ಷಾ ಸಮಯದಲ್ಲಿ ಅವರ ಗ್ರಹಗತಿಗಳಿಗೆ ತಕ್ಕಂತೆ ಸ್ವಲ್ಪ ನಾವು ಅದನ್ನು ವಿಚಾರ ಮಾಡಬೇಕಾಗತ್ತೆ. ಇವಾಗ ನಿಮಗೆ ತಂದೆ ತಾಯಿಗಳು ದುಡಿದು ಹಾಕ್ತಾರೆ, ಶಾಲೆಗಳಲ್ಲಿ ಶಿಕ್ಷಣವನ್ನು ಕೊಡ್ತಾರೆ. ನೀವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಹೋದರೆ ನಿಮ್ಮ ಮುಂದಿನ ಜೀವನ ಅನ್ನುವಂಥದ್ದು ಸರಿಯಾಗೇ ಇರುತ್ತೆ. ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿರುವವರಿಗೆ ವಿಶೇಷವಾಗಿ ಒತ್ತನ್ನು ನೀಡಿ ಇವಾಗೆಲ್ಲ ಏನು ಹೇಳೋದು ಬೇಕಾಗಲ್ಲ. ಇನ್ನು ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡವರಿಗೆ ಸ್ವಲ್ಪ ಕುಂಠಿತ ಆಗ್ಬೋದು, ಏರ್ಪೇರಾಗ್ಬೋದು. ನೀವು ಮಾಡಬೇಕು ಅಂದ್ಕೊಂಡ ಕೆಲಸ ವಿಳಂಬ ಆಗ್ಬೋದು. ಹಾಗೆ ಸರಿಯಾದಂತಹ ವ್ಯವಸ್ಥೆ ನಿಮಗೆ ಸಿಗದೇ ಇರ್ಬೋದು. ಸ್ವಲ್ಪ ವಿಳಂಬ ಆದ್ರೂ ಕೂಡ ನೀವು ಪ್ರಯತ್ನವನ್ನು ಮಾಡಿ, ಅದರಲ್ಲಿ ನಿಮಗೆ ಯಶಸ್ಸು ಸಿಗಲಿಕ್ಕಿದೆ. ಯಾಕೆ ಅಂತ ಕೇಳಿದರೆ ರಾಹುವಿನ ಸ್ಥಾನ ಮೂರನೇ ಮನೆಯಲ್ಲಿ ನಿಮಗೆ ಅನುಕೂಲಕರವಾಗಿಯೇ ಕಾಣಿಸುತ್ತೆ. ಸರಿಯಾದಂತಹ ಯೋಜನೆಯನ್ನು ಮಾಡಿಕೊಂಡು ಕೆಲಸಕ್ಕೆ ಕೈ ಹಾಕಿ ಮಾಡುವಂತಹ ಕೆಲಸದಲ್ಲಿ ಶ್ರದ್ಧಾಭಕ್ತಿ ಅನ್ನುವಂಥದ್ದು ಇರಲೇಬೇಕು. ಯಾವುದೇ ಗ್ರಹ ಪಾಪಗ್ರಹ ನಿಮಗೆ ಕಾಡ್ತಾ ಇದ್ರೂ ಕೂಡ ನಿಮ್ಮ ಕೆಲಸದಲ್ಲಿ ಶ್ರದ್ಧಾಭಕ್ತಿ ಇಲ್ಲ ಅಂತಾದರೆ ಉತ್ತಮವಾದಂತಹ ಗ್ರಹ ಇದ್ರೂ ಕೂಡ ನಿಮಗೇನು ಪ್ರಯೋಜನ ಆಗೋದಿಲ್ಲ ಅಲ್ಲಿ. ಹಾಗಾಗಿ ಮಾಡ್ತಾ ಇರುವಂತಹ ಕೆಲಸದಲ್ಲಿ ಏಕಾಗ್ರತೆಯನ್ನು ವಹಿಸಿ ಸರಿಯಾದಂತಹ ಯೋಜನೆಯನ್ನು ಹಾಕ್ಕೊಳ್ಳಿ, ಆವಾಗ ಯಶಸ್ಸು ನಿಮ್ಮದಾಗತ್ತೆ. ಹಾಗೆ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳು ಎದುರಾಗತ್ತೆ. ಗುರು ಐದನೇ ಮನೆಯನ್ನು ಆಕ್ರಮಿಸ್ಕೊಂಡಿದ್ದಾನೆ. ಈ ಅವಧಿಯಲ್ಲಿ ಹಣದ ಹರಿವು ನಿಮಗೆ ಸುಗಮವಾಗಿ ಕಾಣಿಸುತ್ತೆ. ಎರಡನೇ ಮನೆಯಲ್ಲಿ ಶನಿಯ ಉಪಸ್ಥಿತಿ ಹೆಚ್ಚಿನ ಹಣವನ್ನು ಉಳಿಸುವಂತಹ ಪ್ರಾಪ್ತಿಯನ್ನು ನಿಮಗೆ ಕೊಡ್ತಾನೆ. ಹಾಗೆ ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ನಿದ್ರಾಹೀನತೆ ಸ್ವಲ್ಪ ಕಾಡ್ಬೋದು. ಅದರಿಂದ ತಲೆನೋವು ಕೂಡ ಕಾಡುವಂತಹ ಸಮಸ್ಯೆ ಇದೆ. ಹಾಗಾಗಿ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡುವಂಥದ್ದು, ಸರಿಯಾದ ಸಮಯಕ್ಕೆ ನಿದ್ರೆಯನ್ನು ಮಾಡುವಂಥದ್ದು ಇಲ್ಲಿ ನೀವು ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಕಣ್ಣು ನೋವು, ಹಲ್ಲು ನೋವು ಈ ಥರನಾದಂತಹ ಸಮಸ್ಯೆಗಳು ನಿಮಗೆ ಮೊದಲಿಂದ ಇದ್ದರೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಸರಿಯಾದಂತಹ ಕ್ರಮವನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಇದಿಷ್ಟು ನಿಮ್ಮ ರಾಶಿ ಭವಿಷ್ಯ. ಮಕರ ರಾಶಿಯವರು ನಿಮ್ಮ ಮೂಲ ದೇವರು ಅಂದರೆ ಮನೆ ದೇವರ ಪ್ರಾರ್ಥನೆಯನ್ನು ಮಾಡಿ, ಸಾಧ್ಯವಾದರೆ ಮನೆ ದೇವರ ಸನ್ನಿಧಿಗೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ವರ್ಷಕ್ಕೆ ಒಂದು ಬಾರಿ ಆದ್ರೂ ನೀವು ಮನೆ ದೇವರಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಲೇಬೇಕು. ಮನೆ ದೇವರ ಅನುಗ್ರಹ ನಿಮಗೆ ಇಲ್ಲ ಅಂತಾದರೆ ನಿಮಗೆ ಯಾವ ಕೆಲಸವನ್ನು ಮಾಡಿದ್ರೂ, ಯಾವ ದೇವರ ಆರಾಧನೆಯನ್ನು ಮಾಡಿದ್ರೂ ನಿಮಗೆ ಫಲ ಅನ್ನುವಂಥದ್ದು ಸಿಗೋದಿಲ್ಲ. ಹಾಗಾಗಿ ಈ ಕೆಲಸವನ್ನು ಮೊದಲು ಮಾಡ್ಕೊಳ್ಳಿ. ಗುರುವಿನ ಅನುಗ್ರಹ ಪಡೀರಿ. ಗುರುವಾರ ಗುರುವಿನ ಸಾನ್ನಿಧ್ಯ, ಗುರುವಿನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬನ್ನಿ. ಅಥವಾ ನಿಮ್ಮ ಗುರುಗಳ ಸೇವೆಯನ್ನು ಸಾಧ್ಯ ಆದರೆ ಗುರುಗಳ ಸೇವೆಯನ್ನು ಮಾಡ್ಕೊಳ್ಳಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ, ನಿಮಗೆ ಜೀವನ ಉತ್ತಮವಾಗಿ ಕಾಣಿಸುತ್ತೆ. ಸಾಧ್ಯ ಆದರೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ನೀವು ಮಾಡಿಸ್ಕೊಂಡ್ರೆ ತುಂಬ ಅನುಕೂಲಕರವಾದಂತಹ ಯಶಸ್ಸನ್ನು ನೀವು ಪಡೆಯೋದಕ್ಕಿದ್ದೀರ. ಏನಾಗುತ್ತೆ ಅಂದರೆ, ಯಾವುದೋ ಕೆಲಸಕ್ಕೆ ಕೈ ಹಾಕಿದಾಗ ಏನಾಗುತ್ತೋ ಏನೋ, ಹೇಗೆ ಮಾಡಬೇಕೋ ಏನೋ, ಈ ಥರನಾದಂತಹ ಭಾವನೆ ನಿಮಗೆ ಬರ್ಬೋದು ಇಂತಹ ಸಮಯದಲ್ಲಿ. ಹಾಗಾಗಿ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ನಿಮ್ಮಲ್ಲಿ ಧೈರ್ಯ ಬೇಕು. ಧೈರ್ಯದಿಂದ ಮುನ್ನುಗ್ಗಿದರೆ ಸ್ವಲ್ಪ ಏನೋ ಆ ಕಡೆ ಈ ಕಡೆ ಅಡಚಣೆಗಳು ಬರಲಿಕ್ಕಿದ್ರೂ ಕೂಡ ಅದೆಲ್ಲವೂ ಕೂಡ ಸ್ವಲ್ಪ ದಿನ ಮಾತ್ರ ಇರುತ್ತೆ. ಕಾಲಕ್ರಮೇಣ ಎಲ್ಲ ಬದಲಾಗಿ ಸಮಯ ಅನ್ನುವಂಥದ್ದು, ಕಾಲಚಕ್ರ ಹೇಗೆ ತಿರುಗುತ್ತೋ ಹಾಗೆ ಸಮಯ ಅನ್ನುವಂಥದ್ದು ಕೂಡ ಬದಲಾಗಿ ಹೋಗುತ್ತೆ. ಈಗ ನೀವು ಬುನಾದಿ ಹಾಕಿದರೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಉತ್ತಮವಾದಂತಹ ಬೆಳವಣಿಗೆಯನ್ನು ನೀವು ಕಾಣ್ಬೋದು. ಮತ್ತು ವಿಶೇಷವಾದಂತಹ ಪರಿಹಾರ ಅಂತೇಳಿ ಮತ್ತೇನು ನಿಮಗೆ ಬೇಕಾಗಿಲ್ಲ. ಹಾಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ನೋಡಿಕೊಂಡು ವಿಚಾರ ಮಾಡಿಕೊಂಡು ಮುಂದುವರಿರಿ. ಇದಿಷ್ಟು ಮಕರ ರಾಶಿಯ ಜನವರಿ ಭವಿಷ್ಯ ಆಯಿತು. ಇವತ್ತು ನಾನು ನಿಮಗೆ ಮೂರು ರಾಶಿಯ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೀನಿ. ವರ್ಷ ಭವಿಷ್ಯವನ್ನು ನಾವು ಆಲ್ರೆಡಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ನೋಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಮೂರು ರಾಶಿಯ ವರ್ಷ ಭವಿಷ್ಯದ ಲಿಂಕನ್ನು ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡಿಕೊಂಡು ನಿಮ್ಮ ಜೀವನವನ್ನು ಸಾಗಿಸ್ಬೋದು. ಈಗ ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಬಂದಿದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಹೇಳ್ತಾ, ಆ ಭಗವಂತ ನಿಮಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ನಿಮ್ಮ ಮನಸ್ಸಿನಲ್ಲಿ ಧೈರ್ಯವನ್ನು ತುಂಬುವಂತಹ ಕೆಲಸ ಮಾಡಲಿ. ಹಾಗೆ ಎಲ್ರಿಗೂ ಕೂಡ ಯಶ ಕೀರ್ತಿ ಲಾಭವನ್ನು ಪ್ರಾಪ್ತಿ ಮಾಡಲಿ. ನಮ್ಮ ಚಾನಲನ್ನು ಯಾರು ಇನ್ನೂ subscribe ಮಾಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇನ್ನಿತರ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ನೀವು ಪಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.